ತೆನೆ ಅಂದಿದ್ದಂಗಿದೆ ನಿನ್ ಬಳಿಕ ಅಲ್ಲ, ನೀನ್ ಇಲ್ಲಿ ಯಾವತ್ತಾರು ಇಲ್ಲೇ ಬಿಡೆ.
ಯಾವುದು ಯಾವ ಊರವ್ರದ್ದು?
ನಾವು ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂದ್ಮೇಲೆ ಹಾಕಿರೋದು.
ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ಸರ್ ನಮಸ್ತೆ, ನಾವು ಒಳಲ್ನವರು ಸರ್, ಮಂಡ್ಯ ತಾಲೂಕು ಗುಬ್ಬ ಹೋಬಳಿ ಒಳಲು ಗ್ರಾಮ. ನಾವು ಇವಾಗ ಸಾತ್ನೂರು ನರಸಿಂಹಸ್ವಾಮಿ ಬೆಟ್ಟಕ್ಕೆ ಜಾತ್ರೆಗೆ ಬಂದಿದ್ದೇವೆ. ಈಗ ಇದು ಒಂದು 4ನೇ ವರ್ಷದ ಜಾತ್ರೆ ಮಹೋತ್ಸವ.
ಅಣ್ಣ, ಮುಂಚೆ ಜಾತ್ರೆ ನಡೆಸ್ತಾರೆ, ನಿಂತೋಗಿತ್ತ ಜಾತ್ರೆ ಇದು?
ಇಲ್ಲಿ ಸರ್ ಇಲ್ಲ, ಇವಾಗ ಒಂದು 4 ವರ್ಷದಿಂದ ಇದು
ನೀವು ಹೊಸದಾಗಿ ಕಮಿಟಿ ಮಾಡ್ಕೊಂಡು
ನಡೀತಾ ಐತೆ. ನಾವು ಇವಾಗ ಈ ಜಾತ್ರೆಗೆ ಕಟ್ಟು ತಿರುಗಿ ಒಂದು 2 ವರ್ಷ ಆಗೈತೆ. ಮತ್ತು ಒಂದು ವರ್ಷ ಕೊರೋನಾ ಬಂದು ನಡೆದಿರಲಿಲ್ಲ.
ಅಂದ್ರೆ ಈ ವರ್ಷ ದೇವಸ್ಥಾನ ಕಟ್ಟಿ ಈ ನಡುವೆ ಜಾತ್ರೆ ಸ್ಟಾರ್ಟ್ ಮಾಡಿರೋದು.
ಕಮೆಂಟ್ಸ್ ಆಗಿ ನಡೀತಾ ಐತೆ. ದನಗಳು ಒಳ್ಳೊಳ್ಳೆ ದನ ಬಂದಿದ್ದಾವೆ. ಮುಂದೆ ಮುಂದೆ ಭಾರಿ ಇಂಪ್ರೂವ್ಮೆಂಟು ಆಯ್ತಾ ಐತೆ. ಚೆನ್ನಾಗಿ ನಮ್ಮ ನಾಟಿ ದನ ಅಂದರೆ ಭಾರಿ ಫೇಮಸ್ಸು. ನಾಟಿ ದನ ಪ್ರತಿಯೊಬ್ಬರು ಸಾಕಬೇಕು ಅಂತ ನಮ್ಮ ಆಸೆ. ಜೊತೆ ದೊಡ್ಡವು, ಇವ್ರ ಜೊತೆ ಚಿಕ್ಕವು ಇದ್ದಾವೆ. ಒಂದು ಒಂಟಿ ಇದೆ.
ಇದ್ರ ಬಗ್ಗೆ ತಿಳಿಸ್ಕೊ ಹಂಗೆ, ಎಷ್ಟಲ್ಗಳು, ಏನು ಬೆಲೆ ಹೇಳ್ತೀರಾ?
ಇದು ನಾಲ್ಕಲ್ಲಿಂದ ಆರಲ್ಲೂ ಬಿದ್ದೈತೆ ಅಣ್ಣ. ಇವು ಅಣ್ಣ 4.5 ಹೇಳ್ತಾ ಇದೀವಿ.
ಅವಣ?
ಅಣ್ಣ, ಅವು ಕಡೆ ಅಣ್ಣ, ಇವಾಗ ಹೊಸಬಾಯಿ. ಅವು ಅಣ್ಣ 2.5 ಲಕ್ಷ.
ಹ್ಞೂ ಹ್ಞೂ
ಇನ್ನೊಂದೇರು ಕೊಂಬು ಮಾಡೋಕ್ಕೆ ಅಂತ ಹೋಗಿದ್ದಾವೆ. ಇವು ಅಣ್ಣ 4.75 ಲಕ್ಷ.
ಅವು?
ಅವು ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು ಕರುಗಳು. ಅವು ಅಣ್ಣ 4.5 ಲಕ್ಷ ಅಣ್ಣ, 4.5 ಲಕ್ಷ. ಇದು ಶೇರ್ ಒಂಟಿ 1.25 ಲಕ್ಷ.
ಇದು?
ಹಾಂ, ಇವು ಅಣ್ಣ 2 ಲಕ್ಷ ಆಗಿದ್ದಾವೆ. ಅದು 1.80 ಆಗಿದ್ದಾವೆ.
ಸರಿ, ವ್ಯಾಪಾರ ಕೊಟ್ಟಿರಣ್ಣ ಇಲ್ಲ?
ಅಣ್ಣ ಇಲ್ಲ ಅಣ್ಣ, ನಾವು ಇನ್ನೂ ಅಣ್ಣ ನಮ್ಮ ಬೇಬಿ ಜಾತ್ರೆ ಸಿಹಳಿ ಎಲ್ಲ ಮಾಡ್ಬೇಕು ಅಣ್ಣ. ಇವಾಗ ಕೊಡೋಕೆ ಹೋಗಲ್ಲ ಅಣ್ಣ. ಜಾತ್ರೆ ಆದ ನಂತರ ಕೊಡ್ತೀವಿ, ಇವಾಗ ಕೊಡಲ್ಲ ಅಣ್ಣ, ಮಾರಾಟ ಮಾಡಲ್ಲ.
ಸರಿ. ನೆಕ್ಸ್ಟ್ ಬೇಬಿ ಮಾಡ್ತೀರಾ ಮತ್ತು ಸಿಹಳ್ಳಿ ಬನ್ನೂರಿಗೆಲ್ಲ ಅದು ಮಾಡ್ತೀರಾ?
ಸರ್ ಇವಾಗ 10ನೇ ತಾರೀಕು ಬನ್ನೂರ್ಗೆ ಹೋಗೋಣ ಅಂತ ಮಾಡಿದ್ದೀವಿ. ಸಿಹಳ್ಳಿ ಬೇಬಿ ಮಾಡ್ತೀವಿ ಸರ್.
ಸರಿ.
Thank you sir.
ಅಣ್ಣ, ನಿಮ್ಮ ಹೆಸರು ಬಗ್ಗೆ ತಿಳಿಸೋಣ ಒಂಚೂರು.
ಎತ್ತಿನ ಬಗ್ಗೆ ತಿಳಿಸ್ಬೇಕು ಅಂದ್ರೆ ಈಗ ಎಲ್ಲಾರು ಹೆಂಗ್ ಬೇಕಂಗ್ ಮಾತಾಡ್ತಾರ. ಯಾರ್ಯಾರು ಅಭಿವೃದ್ಧಿ ಇರ್ತದೆ ಅವ್ರವ್ರೇ ಕಟ್ಬೇಕು ಬಸವಣ್ಣನ. ಎಲ್ರೂ ಕಟ್ಕೊಂಡ್ ನಾವು ಸಾಕ್ತಿವಿ ಅನ್ನಕ್ ಆಗಲ್ಲ. ಕಟ್ತಾರಲ್ಲ ಬಸವಣ್ಣ ಸಾಕಕ್ ಆಗಲ್ಲ. ಬಸವಪ್ಪನ್ಗೆ ಯಾರು ಒಲಿಬೇಕು ಅವರೇ ಒಲಿಬೇಕು, ಅವರೇ ಸಾಕ್ಬೇಕು.
ಈಗ ಎಷ್ಟಲ್ಲ ಇದಕ್ಕೆ?
ಕಡೆಯಲ್ಲೂ.
ಏನು ಹೇಳ್ತೀರಾ ವ್ಯಾಪಾರನ?
ನಾವು ವ್ಯಾಪಾರನ 6.5 ಲಕ್ಷ ಹೇಳ್ತಾ ಇದೀವಿ.
ಯಾರು ಕೇಳಿದಾರಾ?
ಕೇಳಿದಾರೆ. ನಾವು ಕೂಟ ಹಾಕಿ ಅದು 2 ತಿಂಗಳಾಯ್ತು ಹತ್ತಂದು. ಇದು ಆಲೇ 1.5 ವರ್ಷ ಆಯಿತು.
ಕೆಲಸ ಎಲ್ಲ ಮಾಡ್ತಾವಣ?
ಹಾಂ, ಇದು ಹೋದ ಬಾರಿ ನಮ್ಮ ಪಾಂಡವಪುರ ಫ್ಯಾಕ್ಟ್ರಿಗೆ, ಶುಗರ್ ಫ್ಯಾಕ್ಟ್ರಿಗೆ ಕಬ್ಬು ಬೆಳೆಸಿದ್ವಿ. ಅದು ಈ ಬಾರಿ ಕೂಟ ಮಾಡಿರೋದು, ಇನ್ನೂ ಅದು ಕೆಲಸ ಮಾಡಿಲ್ಲ.
ಅವಣ?
ಅವು ನಮ್ಮ ಪಕ್ಕದವೆ, ನಮ್ಮ ಫ್ರೆಂಡ್ ಅವು. ಅವು ಆರಲ್ಲು, ಅವು ಪಾಂಡವಪುರ ಶುಗರ್ ಫ್ಯಾಕ್ಟ್ರಿಗೆ ಕಬ್ಬು ಹೊಡೆದವೆ.
ಜಾತ್ರೆ ಹೆಂಗ ಅನುಕೂಲಗಳೆಲ್ಲ?
ಪರವಾಗಿಲ್ಲ, ನೀರಿನ ಅನುಕೂಲ ಚೆನ್ನಾಗೈತೆ, ಮತ್ತು ಲೈಟು ಎಲ್ಲ ಅನುಕೂಲ ಮಾಡಿಕೊಟ್ರೆ ಇನ್ಮೇಲೆ ಅಭಿವೃದ್ಧಿ ಆಯ್ತಾ ಆಯ್ತಾ ಮಾಡ್ತಾರೆ. ಇಲ್ಲಿ ಗಂಟ ಒಟ್ಟಿನಲ್ಲಿ ಕಳೆದ ಬಾರಿಗೆ ಈ ಬಾರಿ ಒಳ್ಳೆ ಎತ್ತು ಬಂದ. ಕಳೆದ ಬಾರಿ ಇಷ್ಟು ಜನ ಸೇರಿರಲಿಲ್ಲ.
ಏನು ಸರ?
ಕಳೆದ ಬಾರಿ ಫಸ್ಟ್ ಪ್ರೈಸ್ 15,000 ಕೊಟ್ಟಿದ್ರು, ಎರಡನೇದು 10, ಮೂರನೇದು 5,000 ಕೊಟ್ಟಿದ್ರು, ಚಾಂಪಿಯನ್ಗೆ 20,000 ಕೊಟ್ಟಿದ್ರು. ಈ ಬಾರಿ ಏನು ಅಂತ ಇನ್ನೂ ನಮ್ಗೆ ಗೊತ್ತಾಗಿಲ್ಲ. ಒಟ್ನಲ್ಲಿ ಜಾತ್ರೆ ಮಾಡಬೇಕು ಅಂತ ಬಂದಿದ್ದೀವಿ, ಮಾಡ್ತಾ ಇದ್ದೀವಿ ಅಷ್ಟೇ.
ಸರಿ, ಒಳ್ಳೇದು. ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಮಾದಪ್ಪ ಅಂತೇಳಿ.
ಯಾವ ಊರಣ್ಣ?
ನಾವು ಚಿಕ್ಕೇಗೌಡನಕೊಪ್ಪಲವರು.
ಮಂಡ್ಯ ತಾಲೂಕು.
ಇಲ್ಲ, ಮೈಸೂರು ತಾಲೂಕು. ಇವು ನಮ್ಮ ಬಾಮೈದ, ಅವರು ಕಾಳಿಸ್ತುಂಡಿ, ಅವರವೇ ಎತ್ತಿವು.
ಎಷ್ಟಣ್ಣ ಅದಕ್ಕೆ?
ಈಗ ಎರಡು ಇದು ಅಲ್ಲಾಗೈತಣ್ಣ, ಅದು ಅಲ್ಲಾಗಿಲ್ಲ,
ಎರಡಲ್ಲು.
ಎರಡಲ್ಲಿ ಲೆಕ್ಕ.
ಏನು ಹೇಳ್ತೀರಾ ಬೆಲೆ ಅಣ್ಣ?
ಈಗ ಇವು ನಾವು 8.5 ಲಕ್ಷ ಹೇಳ್ತಾ ಇದ್ದೀವಿ.
ಯಾರು ಕೇಳಿದಾರಣ್ಣ?
ಕೇಳ್ತಾ ಇದ್ರೆ ನಾವು ಈ ಬೇಬಿ ಆಗಂಟ ಕೊಡಲ್ಲ ಅಂತ ಮಡಿಕೊಂಡಿದ್ದೀವಿ.
ಇದು ಯಾವ ಬಿಟ್ಟು ಯಾವ ಜಾತ್ರೆ ಮಾಡ್ತೀರಣ್ಣ ನೆಕ್ಸ್ಟು? ಬನ್ನೂರು ಸಿಹಳಿ ಇದೆಯಲ್ಲ, ಬನ್ನೂರು ಸಿಹಳಿ ಜಾತ್ರೆ ಇಲ್ಲ, ನೆಕ್ಸ್ಟ್ ಯಾವ
ಈಗ ನಾವು ಈಗ ನೆಕ್ಸ್ಟು ಬನ್ನೂರ್ಗೆ ಹೋಗ್ತೀವಿ. ಬನ್ನೂರು ಕೆಂಗಲ್ಗೆ ಹೋಗಿದ್ದೋ, ಅಲ್ಲೂ ಪ್ರೈಜ್ ಆದೋ. ಏಕೆ ಈಗ ನೆಕ್ಸ್ಟ್ ಈ ಜಾತ್ರೆ ಬಂದಿದ್ದೀವಿ. ಇಲ್ಲಿ ಬಿಟ್ರೆ ಇನ್ನು ಇದಕ್ಕೆ ಬಂದರೆ ಇನ್ನೂ ಬೇಬಿನೇ, ಬನ್ನೂರು ಬಿಟ್ರೆ ಬೇಬಿ. ಲಾಸ್ಟ್ ಏನಾದರೂ ಉಳು ಎತ್ತು ಮಾರಲಿಲ್ಲ, ನಾವೇನೋ ಇವನು ಕೊಡಿಗಿಲ್ಲ ಅಂತ ಇದ್ದಾರೆ, ಏನೋ ಬಪ್ಪಿ ತಪ್ಪಿ ಏನೋ ಬೇರೆ ಬಂದು ಮಾರಿದ್ರೆ ಸೇಳಿ ಹೋಗಲ್ಲ, ಇಲ್ಲ ಸೇಳಿನೂ ಮಾಡ್ತೀವಿ.
ಅದ್ರ ಬಗ್ಗೆ ಹೇಳೋಣ, ಆ ಥರಗಳ ಬಗ್ಗೆ.
ಆ ಕರುಗಳು ಅಲ್ಲಾಗಿಲ್ಲ,
ಇದು ಎಷ್ಟು ಅಣ್ಣ ಈಗ ಜೊತೆಗೆ?
ಇವು ಅಲ್ಲಾಗಿಲ್ಲ ಅಣ್ಣ. ಇವು 3.5 ಲಕ್ಷ ಹೇಳ್ತಾ ಇದೀವಿ.
ತಗೋಣ.
ಯಾವಣ್ಣ? ಇವು 1.25 ಲಕ್ಷ ಹೇಳ್ತಾ ಇದೀವಿ.
ಎರಡಲ್ಲ ಅಲ್ಲ.
ಇಲ್ಲ ಅಲ್ಲಾಗಿಲ್ಲ ಅವು. ಅವು ಹಾಲಲ್ಲು, ಇವು ಹಾಲಲ್ಲು, ಅವು ಎರಡಲ್ಲು.
ಇದಕ್ಕೆ ಏನು ಹೇಳ್ತೀರಾ?
ಇವಕ್ಕೆ 3.5 ಲಕ್ಷ ವ್ಯಾಪಾರ ಹೇಳ್ತಾ ಇದೀವಿ.
ನಿಮ್ಮ ಫೋನ್ ನಂಬರ್ ಹೇಳೋಣ ಹಂಗೆ.
9113566949.
ಅಣ್ಣ, ಜಾತ್ರೆ ಬಗ್ಗೆ ಹೇಳೋಕೆ ಇಷ್ಟಪಡ್ತೀರಾ?
ಜಾತ್ರೆ ಚೆನ್ನಾಗಿ ಮಾಡೋಣ ಅಲ್ಲಿ. ಜಾತ್ರೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಸೌಲಭ್ಯ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಇಂಪ್ರೂವ್ ಆಯ್ತಾ ಇದೆ. ಹೋದ ವರ್ಷ ಆಲ ಹೋದ ವರ್ಷ 3 ವರ್ಷದಿಂದ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನೀವು ಇದೇ ವರ್ಷ ಹಾಕಿಲ್ಲ ಫಸ್ಟ್ ಟೈಮ್.
ನಾನು ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ಹೋದ ವರ್ಷ ನಮ್ಮ ಸ್ನೇಹಿತರು ಅವ್ರು ಬಂದಿದ್ರು, ಈಗ ಇದೇ ಫಸ್ಟ್ ನಾವು ಬಂದಿರೋದು ಅಣ್ಣ ಈ ಜಾತ್ರೆಗೆ.
ಅಣ್ಣ, ಯಾವ ಕಡೆ ಮಾಡೋದನ್ನ ಕೊಂಬರಿ ಅದು?
ಕೊಂಬು ಅಣ್ಣ ಸೈನಿಂಗ್ ಕಳ್ಳಿ ಅಂದ್ಬಿಟ್ಟು ಗಾಜರಿ ಇದು ಮಾಡ್ತಾ ಇದೀವಿ.
ಅಣ್ಣ, ಕೊಂಬು ಒರಿಜಿನಲ್ ತಾನೇ ಇದು? ಪ್ಯಾಚ್ ಹಾಕಿದ್ಯಾ?
ಹಾಂ, ಒರಿಜಿನಲ್ ಪ್ಯಾಚ್ ಏನಿಲ್ಲ ಅಣ್ಣ, ಒರಿಜಿನಲ್ ಇದು.
ಅಣ್ಣ, ನೀವೇ ಕೊಂಬು ಮಾಡ್ಕೋತೀರಲ್ಲ ಅದಕ್ಕೂ?
ಕೊಂಬು ಮಾಡ್ಕೊತೀವಿ ಅಣ್ಣ ನಾವೇ.
ಯಾರು ಆಚೆಗೆ ಮಾಡ್ಕೊಡ್ತೀರಣ್ಣ ನೀವು?
ಹ್ಞೂ, ಹೊರಗಡೆ ಹೋಗಿ ಮಾಡಿದ್ದೀನಿ ಅಣ್ಣ, ಹೊರಗಡೆ ಹೋಯ್ತೀನಿ.
ಏನು ಚಾರ್ಜ್ ಮಾಡ್ತೀರಣ್ಣ ಮಾಡೋಕ್ಕೆ?
ಏನು ದನ ಇದ್ದಂಗೆ ಕೊಡ್ತಾರೆ ಸರ್, ಕರುಗಳು ಇದ್ದಂಗೆ, ಪ್ಯಾಚ್ ಕೆಲಸ ಇದ್ದಂಗೆ ಕೊಡ್ತಾರೆ.